Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಮುಂಬರುವ ಲೋಕಸಭಾ ಚುನಾವಣೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ಜನಪ್ರಿಯ ನಾಯಕರಾದ ಶ್ರೀ ಶಂಭು ಕಲ್ಲೋಳ್ಕರ್ ಅಭಿಮಾನಿಗಳು ಕೂಡಿ ಸಭೆಯನ್ನು ನಡೆಸಿ ಅವರು ಪಕ್ಷೇತರ ಅಭ್ಯರ್ಥಿಯಾಗಿ ಲೋಕ್ ಚಿಕ್ಕೋಡಿ ಲೋಕಸಭೆಗೆ ಸ್ಪರ್ಧೆ ಮಾಡಬೇಕು ಎಂದು ಎಲ್ಲರೂ ತೀರ್ಮಾನಿಸಿದ್ದಾರೆ ಮತ್ತು ಒತ್ತಾಯ ಮಾಡಿದ್ದಾರೆ. ಹೋದ ವಿಧಾನಸಭಾ ಕ್ಷೇತ್ರದಿಂದ ಅವರು ಚುನಾವಣೆಗೆ ಕಣಕ್ಕಿಳಿದು ಕೆಲವೇ ಮತಗಳ ಅಂತರದಿಂದ ಸೋಲನ್ನು ಕಂಡಿದ್ದಾರೆ. ಆದರೆ ಅಭಿಮಾನಿಗಳು ಇಷ್ಟಕ್ಕೆ ಸುಮ್ಮನೆ ಇರದೆ ಒಕ್ಕಟ್ಟುವಾಗಿ ಅವರನ್ನು ಲೋಕಸಭೆಗೆ ಕಣಕ್ಕೆ ಇಳಿಸಲು ತೀರ್ಮಾನ ಮಾಡಿರುತ್ತಾರೆ. ಇಂದು ಸಭೆಯಲ್ಲಿ ತೀರ್ಮಾನ ಮಾಡಿ ಅವರನ್ನು ಬೆಂಬಲ ಕೊಟ್ಟು ನಾವು ಹಗಲು ಇರುಳು ಶ್ರಮಪಟ್ಟು ತಮ್ಮನ್ನು ಗೆಲ್ಲಿಸಲು ನಾವು ದುಡಿಯುತ್ತೇವೆ ಎಂದು ಅವರು ಅಭಿಮಾನದಿಂದ ಮತ್ತು ಧೈರ್ಯದಿಂದ ಹೇಳಿ ಅವರಿಗೆ ಕನೆಕ್ ಕಣಕ್ಕೆ ಇಳಿಸಲು ತೀರ್ಮಾನ ಮಾಡಿದ್ದಾರೆ. ಶಂಭು ಕಲ್ಲೋಳ್ಕರ್ ಪಕ್ಷೇತರ ಅಭ್ಯರ್ಥಿಯಾಗಿ ಚಿಕ್ಕೋಡಿ ಲೋಕಸಭೆಗೆ ಅವರು ಫಾರ್ಮ್ ತುಂಬಿ ಕಣಕ್ಕೆ ಇಳಿಯಲಿದ್ದಾರೆ. TEJ PRABHU NEWS, Chikkodi.
ಒಪ್ಪಬೇಕು, ಎಲ್ಲರೂ ಮನೆಯೊಳಗಾಗಬೇಕು.
ಗ್ರಾಮ ಪಂಚಾಯತಿ ಅಧ್ಯಕ್ಷರು ಬೇಕಾದ.
ನಾವೇನ್ ಮಾಡ್ಬೇಕು? ನಾವೇನ್ ಮಾಡ್ಬೇಕು? ನಮ್ ಕಡೆ ದುಡ್ಡು ಗಳಿಸಿಲ್ರಿ. ನೀಯತ್ಲೆ ಪಾರ್ಟಿ ಕಡೆದೇವು, ಕಾಲ ಚಪ್ಪಲ್ ಇಲ್ದ ನೀವೆಲ್ಲ ಎಲ್ಲಿ ಹೋಗ್ಬೇಕ? ಈ ದುಡ್ಡು ಒಂದ ಮುಖ್ಯ ಮುಖ್ಯ ಆಗಂಗಿಲ್ಲ. ಕೆಲವೊಂದ್ ಜನ ಹೇಳ್ತಾರೆ ದುಡ್ಡಿದ್ರೆ ಆಗ್ತೈತೆ ಅಂತ ಹೇಳಿ. ಹಂಗಾದ್ರೆ ದುಡ್ಡಿದ್ದ ರಾಜಕಾರಣ ಮಾಡ್ಲಿ ಬಿಡ್ರಿ, ನಾವ್ಯಾಕೆ ರಾಜಕಾರಣ ಮಾಡೋಣ? ನಮಗೇನು ಅವಶ್ಯಕತೆ ಐತಿ?
ಯಾವ ಕಾರ್ಯಕರ್ತ ಎಮ್ ಎಲ್ ಎ ಆಗಿಲ್ರಿ, ಬರೀ ಎಲ್ಲ ರಾಜಕಾರಣಿಗಳು ಎಮ್ ಎಲ್ ಎ ಆಗಿದಾರ್ರಿ.
ಅದ ನಾ ಹೇಳಾಕ್ತೇನೆ, ಈಗ ಎಲ್ರೂ ಮನೆಗೊಳದಾಗ ಆಗಿದಾವ್. ಇಷ್ಟೆಲ್ಲ ಇದ್ರೆ ಬಿ ಸಮಾಧಾನ ಇಲ್ಲ ಅವ್ರಿಗೆ. ಇದು ಎಂ ಪಿ ಅವ್ರಿಗೆ ಬೇಕಾಗೈತಿ. ಬೆಳಗಾವಿ ಜಿಲ್ಲಾದೊಳಗಡೆ ಎರಡು ಎಂ ಪಿ ಅವ್ರಿಗೆ ಬೇಕಾಗಿದೆ. ಅವ್ರಿಗೆ ಅವ್ರಿಗೆ ಎಂ ಪಿ ಕೊಡ್ಸುದು ಯಾ ನಾವು ನಿಂತು ಒಬ್ಬ ಎಂ ಪಿ ಆಗುದು ಅನ್ನೋದನ್ನ ಇವತ್ತು ನಾವು ನಿರ್ಣಯ ಮಾಡ್ಬೇಕಾಗೈತಿ. ನೀವೆಲ್ರೂ ಮಾತಾಡ್ತೀರಿ ಇಲ್ಲಿ, ನಿಮ್ದು ಎಲ್ರೂ ತಗೊಂಡ್ ನಿರ್ಣಯ ತಗೋತೀವಿ ಅಂತ ಹೇಳ್ತೀರಿ ನೀವು.
ಪಕ್ಷೇತರರು.
ಎಲ್ರೂ ತಗೊಂಡ್ ನಿರ್ಣಯ ತಗೊಳಕ್ ಆಗಂಗಿಲ್ಲ. ನಿಮ್ಮ ಮೇಲೆ ನಾವು ಸಂಪೂರ್ಣವಾಗಿ ವಿಶ್ವಾಸ ಇರ್ತೇವೆ ನಾವು.
ಇವತ್ತು ಸಭೆ ಮಾಡಿದ್ರಿ ಸರ್, ಏನೋ ಏನೇನೋ ವಿಚಾರಗಳು ಚರ್ಚೆ ಆಯ್ತು, ಯಾವ ಕಾರಣಕ್ಕಾಗಿ ಸಭೆ ಸರ್?
ಆ, ಇವತ್ತು ನಾವು ನಮ್ಮ ರಾಯಬಾಗ್ ಕ್ಷೇತ್ರದ ಎಲ್ಲ ಹಿರಿಯರನ್ನ ನಾವು ಸೇರ್ಕೊಂಡು ಅದೊಂದು ಸಭೆ ಮಾಡಿದ್ವಿ. ಯಾಕಂದ್ರೆ ಈ ಮುಂಬರುವ ಈ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಕಾರ್ಯಕರ್ತರು ಫೋನ್ ಮೇಲೆ ಫೋನ್ ಮಾಡಿ ಆ, ನಾವು ನಮ್ಮ ಮುಂದಿನ ನಡೆ ಏನಾಗಬೇಕು, ನಾವು ಹೇಗೆ ಈ ಬರೋ ಇಲೆಕ್ಷನನ್ನು ಎದುರಿಸಬೇಕು, ನಾವು ಯಾವುದಾದ್ರೂ ಪಾರ್ಟಿಗೆ ಸಪೋರ್ಟ್ ಮಾಡಬೇಕು, ಇಲ್ಲಾನ ನಾವೇ ಯಾರಾದ್ರಿಗೂ ಇಂಡಿಪೆಂಡೆಂಟ್ ಪರ್ಸನ್ಗೆ ಮತ್ತೆ ನಿಲ್ಲಿಸಿ ಅವ್ರ ಮುಖಾಂತರ ನಾವು ಇಲೆಕ್ಷನ್ ಮಾಡಬೇಕು ಅಂತ ಹೇಳಿ ನಮಗೆ ನೂರಾರು ಕರೆಗಳು ಬರ್ತಾಯಿದ್ವು. ನನಗೆ ಮಾತ್ರ ಅಲ್ಲ, ನಮ್ಮ ಎಲ್ಲ ಹಿರಿಯರು ನನಗೆ ಯಾರು ಈ ಲಾಸ್ಟ್ ಅಸೆಂಬ್ಲಿ ಎಲೆಕ್ಷನಲ್ಲಿ ಸಪೋರ್ಟ್ ಮಾಡಿದ್ರು ಅವರಿಗೂ ಫೋನ್ ಕರೆ ಬರ್ತಾಯಿದ್ರು. ಅದಕ್ಕಾಗಿ ಈ ನಮ್ಮ ಈ ಕ್ಷೇತ್ರದ ಈ ಅರವತ್ತ್ಮೂರು ಹಳ್ಳಿ ಈ ಹಿರಿಯರನ್ನು ಇವತ್ತು ಕರೆದು ಅವರು ಕೂಡ ಡಿಸ್ಕಸ್ ಮಾಡಿದ್ದೀವಿ. ಅವರು ತಮ್ಮ ಒಪಿನಿಯನ್ ಎಕ್ಸ್ಪ್ರೆಸ್ ಮಾಡಿದ್ದಾರೆ. ಈ ಮೀಟಿಂಗ್ನಲ್ಲಿ ನಾವು ಎಲ್ಲರೂ ಕೂಡಿ ಏನು ಡಿಸಿಷನ್ ತೊಗೊಂಡಿವಿ ಅಂತಂದರೆ, ಯಾಕಂದರೆ ನಮಗೆ ಈ ಅಸೆಂಬ್ಲಿ ಎಲೆಕ್ಷನ್ದಾಗ ಐವತ್ತೈದು ಸಾವಿರ ಜನ ನಮಗೆ ವೋಟ್ ಹಾಕ್ಯಾರ. ಅವರ ತಳಮಟ್ಟದ ಕಾರ್ಯಕರ್ತರು ಅವರ ನಮಗೆ ಜೀವದಾಳ. ಅವರನ್ನ ಒಂದು ಈಗ ನಾವು ಒಂದು ಡಿಸಿಷನ್ ತಗೊಂಡು ಅವರ ಕೂಡ ಒಂದು ದೊಡ್ಡ ಸಭೆ ಮಾಡಿ, ಸಾರ್ವಜನಿಕ ಸಭೆ ಮಾಡಿ ಅವ್ರು ಏನು ಹೇಳ್ತಾರೆ, ನನಗೆ ಯಾರು ಐವತ್ತೈದು ಸಾವಿರ ವೋಟರ್ಸ್ ನನಗೆ ಮತದಾನ ಮಾಡ್ಯಾರ ಮತ್ತು ನನ್ನ ಮೇಲೆ ನಂಬಿಕೆ ವಿಶ್ವಾಸ ಇಟ್ಟಾರ, ಅವರನ್ನು ಕೇಳಿಕೊಂಡು ನಾವು ಮುಂದಿನ ಏನು ಮಾಡಬೇಕು ಅನ್ನೋ ಡಿಸಿಷನ್ನ ತಗೋಬೇಕಂತ ಹೇಳಿ ಈ ಸಭೆಯಲ್ಲಿ ಡಿಸಿಷನ್ ಮಾಡಿ.
Logo up ಕರ್.
ಅಲ್ಲ, ಈಗ ನೀವು ಭಾಷಣದಾಗ ನೀವು ಮೇಲ್ನೋಟಕ್ಕೆ ನೋಡಿದ್ವಿ, ಕಾಂಗ್ರೆಸ್ ವಿರೋಧ ಮಾಡ್ತಾರ ಭಾಷಣ ಐತೆ. ಇದು ನೀವು ಟಾರ್ಗೆಟ್ ಇಟ್ಟಂದ್ರೆ ಏನು?
ಇಲ್ಲ, ಕಾಂಗ್ರೆಸ್ಸು ಬಿ ಜೆ ಪಿ ಅಂತ ಇಲ್ಲಿ ಪ್ರಶ್ನೆನೇ ಇಲ್ಲ. ಯಾಕಂದರೆ ಇದು ಈಗ ಇದು ಗೋಡಿ ಮೇಲೆ ಬರ್ದಟ್ಟ ಇವಾಗ ನೀವು ಕ್ಲಿಯರ್ ಆಗ್ಯದ. ಯಾಕಂದ್ರೆ ಈಗ ನಾವು ಮಾತು ಮಾತನಾಡಿದ ಪ್ರತಿಯೊಂದು ಮಾತು ಪಬ್ಲಿಕ್ ನುಡಿಗಳಿವು, ಇವು ಎಲ್ಲರೂ ಕೇಳಿಸ್ಕೊಂಡಾರ. ನಾವು ಈಗ ಏನು ಈ ರಾಜಕೀಯದಲ್ಲಿ ಗೊಂದಲ ಸೃಷ್ಟಿ ಆಗ್ತಾ ಇದೆ. ಯಾಕಂದರೆ ಇಲ್ಲಿ ಹದಿನೇಳು ಲಕ್ಷ ವೋಟರ್ದಾಗ ಒಬ್ಬರೂ ಇಲೆಕ್ಷನ್ ನಿಂತ್ಕೊಳ್ಳೋಕೆ ಲಾಯಕ್ಕಿಲ್ಲ ಅನ್ನೋದು ಇದು ಎಲ್ಲ ಈ ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದ ವೋಟ್ ವೋಟರ್ಸ್ ಏನಾರಲ್ಲ ಅವ್ರಿಗೆ ಮಾಡಿದಂಥ ಒಂದು ದೊಡ್ಡ ಅವಮಾನ.